ಪ್ರಕರಣ pakistan zindabad ರಾಜ್ಯಸಭೆ ಸದಸ್ಯರು ಗೆದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಗಿದ್ದಾರೆ ಅನ್ನುವಂತಹ ಒಂದು ಆರೋಪ ಏನಿತ್ತು, NasirHussain ಅವರ ಪರವಾಗಿ ಘೋಷಣೆ ಜೊತೆಗೆ ಅದ್ರ ಜೊತೆ ಜೊತೆಗೆ pakistan zindabad, ಇದು ಬಹಳಷ್ಟು ಚರ್ಚೆ, ಬಹಳಷ್ಟು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಟ್ಟಂತಹ ಪ್ರಕರಣ. ಕೆಲವರು ಹೌದು, ಕೆಲವರು ಇಲ್ಲ. ಆಮೇಲೆ ಎಫ್ ಎಸ್ ಎಲ್ ವರದಿ, ಅದಾದ ಮೇಲೂ ಕೂಡ ಒಂದು ವರದಿ ಬರುತ್ತೆ, ಅದನ್ನು ಫೇಕ್ ಅಂತಾರೆ, ನಿಜ ಅಂತಾರೆ. ಈಗಲೂ ಕೂಡ ಕಾಂಗ್ರೆಸ್ನವರು ಇನ್ನೂ ಯಾವುದು ಬಂದಿಲ್ಲ ಅಂತಾರೆ. ಇದ್ರ ಬೆನ್ನಲ್ಲೇ ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಹೇಗೆ ನಡೆಸಿದ್ರು ಕಾರ್ಯಾಚರಣೆ, ಯಾವ ಆಧಾರದ ಮೇಲೆ ಬಂಧಿಸಿದ್ದಾರೆ, ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ನೋಡೋದಾದ್ರೆ.
ಶಿಲ್ಪಾ, ಖಂಡಿತವಾಗ್ಲು ಈಗಾಗಲೇ ಇಡೀ ರಾಜ್ಯದಲ್ಲಿ ಅಲ್ಲ, ಇಡೀ ದೇಶದಲ್ಲಿ pakistan zindabad ಅನ್ನೋ ಒಂದು ಕೂಗು ಏನು ವಿಧಾನಸೌಧದಲ್ಲಿ ಘೋಷಣೆಯನ್ನು ಹಾಕಿದ್ರು, ಆ ಘೋಷಣೆ ಹಿಂದಾಗಿ ಆ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಪಕ್ಷಗಳು ಮುಗಿಬಿದ್ದಿದ್ವು. ಅದಾದ ನಂತರದಲ್ಲಿ ಪತ್ರಕರ್ತರು ಪ್ರಶ್ನೆ ಮಾಡುವಂತಹ ಸಂದರ್ಭದಲ್ಲಿ NasirHussain ಅವರು, ಆದರೆ ನಮ್ಮ ಪ್ರತಿನಿಧಿ, ಹಿರಿಯ ಪ್ರತಿನಿಧಿ ರಾಚಪ್ಪ ಅವರು ಕೂಡ ಪ್ರಶ್ನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಏಕವಚನದಲ್ಲಿ ಬೇಕಾಬಿಟ್ಟಿಯಾಗಿ NasirHussain ಅವರು ಮಾತಾಡಿರ್ತಾರೆ. ಈಗ ಸದ್ಯಕ್ಕೆ ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಅಪ್ಡೇಟ್ ಕೂಡ ಸಿಗ್ತಾ ಇರುವಂಥದ್ದು. ಇದುವರೆಗೂ ಕೂಡ ಎಫ್ ಎಸ್ ಎಲ್ ವರದಿ ಬಂದೇ ಇರಲಿಲ್ಲ, ಎಫ್ ಎಸ್ ಎಲ್ ವರದಿ ಬಂದಿರಲಿಲ್ಲ. ಹೀಗಾಗಿ ಎಫ್ ಎಸ್ ಎಲ್ ವರದಿ ಬಂದ ನಂತರ ನಾವು ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಸಬೂಬನ್ನು ಹೇಳುವಂತಹ ಕೆಲಸವನ್ನ ಕಾಂಗ್ರೆಸ್ ನಾಯಕರು ಕೂಡ ಮಾಡ್ತಾ ಇದ್ರು, ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ರು. ಅದರ ಮುಂದುವರಿದ ಭಾಗವಾಗಿ ಇವತ್ತು ಎಫ್ ಎಸ್ ಎಲ್ ವರದಿಯಲ್ಲಿ ಕೆಲವು ಅಂಶಗಳು ದೃಢಪಟ್ಟಿರೋದ್ರಿಂದಾಗಿ ಮೂವರು ಆರೋಪಿಗಳನ್ನ ಈಗ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಪ್ರಮುಖವಾಗಿ ದೆಹಲಿಯ ವ್ಯಕ್ತಿಯನ್ನ ಒಬ್ಬನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದರಲ್ಲಿ ದೆಹಲಿ ಮೂಲದ ಇಲ್ತಾಜ್, ಹಾಗೇನೆ ಆರ್ ಟಿ ನಗರ ಮೂಲದ ಮುನಾವರ್ ಹಾಗೂ ಬ್ಯಾಡಗಿಯ ಮೊಹಮ್ಮದ್ ಶಫಿ ನಾಶಿಪುಡಿ ಅನ್ನೋರ್ನ ಈಗಾಗಲೇ ಬಂಧನ ಮಾಡಿ ವಿಚಾರಣೆಯನ್ನು ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಇದುವರೆಗೂ ಕೂಡ ಖಾಸಗಿ ಲ್ಯಾಬ್ನಿಂದ ಫಣೀಂದ್ರ ಅನ್ನೋರು ಕೂಡ ಎಫ್ ಎಸ್ ಎಲ್ ವರದಿಯನ್ನು ಕೂಡ ಕೊಟ್ಟಿರ್ತಾರೆ. ಇದರಲ್ಲಿ pakistan zindabad ಹಾಗೂ ನಾಸಿರ್ ಸಾಬ್ ಜಿಂದಾಬಾದ್ ಅನ್ನುವಂತಹ ಎರಡೂ ಪದಗಳನ್ನು ಕೂಡ ಬಳಸಲಾಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಆ ವರದಿಯನ್ನ ಬಿಜೆಪಿ ಕೂಡ ಎಕ್ಸ್ ನಲ್ಲಿ ಟ್ವೀಟರ್ ಕೂಡ ಮಾಡ್ಕೊಂಡಿರುತ್ತೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಆ ವರದಿ ಬಂದ ನಂತರವೂ ಕೂಡ ಎಕ್ಸ್ ನಲ್ಲಿ ಟ್ವೀಟ್ ಮಾಡಾದ್ಮೇಲೆ ಕಾಂಗ್ರೆಸ್ ನಾಯಕರು ಕೂಡ ಈ ವರದಿಯ ವಿರುದ್ಧವಾಗಿ ಮಾತನಾಡ್ತಾರೆ. ಸ್ವತಃ ಜಿ ಪರಮೇಶ್ವರ್ ಅವರು ಕೂಡ ಹೇಳಿರ್ತಾರೆ, ಈ ವರದಿಯನ್ನ ನೀಡಿರೋರನ್ನ ನಾವು ಸಂಪರ್ಕ ಮಾಡ್ತೇವೆ, ಮಾಹಿತಿಯನ್ನ ಕೇಳ್ತೇವೆ ಅಂತ. ಆದ್ರೆ ಈಗ ಮತ್ತೆ ಸರ್ಕಾರದಿಂದಲೇ ಎಫ್ ಎಸ್ ಎಲ್ ವರದಿ ಏನು ಬಂದಿದೆ, ಈಗ ಎಫ್ ಎಸ್ ಎಲ್ ತಜ್ಞರು ಕೊಟ್ಟಿರುವಂತಹ ವರದಿ ಏನಿದೆ, ಆ ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿರುವಂತಹ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಪಕ್ಕಾ ಎರಡು ನಾಸೀರ್ ಸಾಬ್ ಜಿಂದಾಬಾದ್ ಹಾಗೆ pakistan zindabad ಅನ್ನೋರು ಅನ್ನೋದು ಕನ್ಫರ್ಮ್ ಆಗಿದೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಹೀಗಾಗಿ ಈ ಮೂವರು ಆರೋಪಿಗಳನ್ನ ಈಗ ಬಂಧನ ಮಾಡಿ ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇರುವಂತದ್ದು. ಇನ್ನೊಂದು ಪ್ರಮುಖವಾದ ಅಂಶ ಅಂತಂದ್ರೆ, ಈಗ ಈ ಮೂವರು ಆರೋಪಿಗಳನ್ನ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ, ಅಂತಂದ್ರೆ ಯಾರನ್ನೇ ಆರೋಪಿಗಳನ್ನ ಬಂಧನ ಮಾಡುವ ಬಂಧನ ಮಾಡಿದ ನಂತರ ಪೊಲೀಸರು ಇದೊಂದು ಪ್ರೊಸೀಜರ್ ಇರುತ್ತೆ, ಮೆಡಿಕಲ್ ಟೆಸ್ಟ್ ಮಾಡಿಸಿ ತದನಂತರ ನ್ಯಾಯಾಲಯ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತಹ ಕೆಲಸವನ್ನು ಕೂಡ ಮಾಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸಮಯ ಆರು ಗಂಟೆ ಮೀರಿದೆ. ಹೀಗಾಗಿ ಕೋರಮಂಗಲದ ನ್ಯಾಯಾಧೀಶರ ಮನೆಗೂ ಕೂಡ ಈ ಆರೋಪಿಗಳನ್ನ ಹಾಜರುಪಡಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸದ್ಯಕ್ಕೆ ಈ ಒಂದು ಪ್ರಕರಣ ಏನಿದೆ ಇದು ದೇಶ ಮಟ್ಟದಲ್ಲಿ ಅಂತಂದ್ರೆ ರಾಷ್ಟ್ರ ಮಟ್ಟದಲ್ಲಿ, ಅದರಲ್ಲೂ ಕೂಡ ವಿಧಾನಸೌಧದಲ್ಲಿ pakistan zindabad ಅಂತ ಕೂಗಿದಂತಹ ಸಂದರ್ಭದಲ್ಲಿ ಆ ಒಂದು ಪ್ರಕರಣ ಏನಿದೆ ಅದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಚರ್ಚೆಯಾಗಿತ್ತು.
Okay
ಆದ್ರೂ ಕೂಡ ಕಾಂಗ್ರೆಸ್ ನಾಯಕರು ಇದುವರೆಗೂ ಕೂಡ ಎಫ್ ಎಸ್ ಎಲ್ ವರದಿ ಬಂದ ನಂತರ ನಾವು ಕ್ರಮವನ್ನು ತೆಗೆದುಕೊಳ್ತೇವೆ ಅನ್ನೋ ಒಂದು ಸಬೂಬನ್ನ ಹೇಳ್ಕೊಂಡು ಬರ್ತಾನೆ ಇದ್ರು. ಆದ್ರೆ ಎಫ್ ಎಸ್ ಎಲ್ ವರದಿ ಕೂಡ ದಿನದಿಂದ ದಿನಕ್ಕೆ ಡಿಲೇ ಆಗ್ತಾನೆ ಇತ್ತು. ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಅನೇಕ ಮಂದಿ ಟೀಕೆಯನ್ನ ಮಾಡ್ತಾ ಇದ್ರು ಸರ್ಕಾರದ ವಿರುದ್ಧವಾಗಿ.
okay okay okay
ಈಗ ಸದ್ಯಕ್ಕೆ ಸರ್ಕಾರವೇ ಇದಕ್ಕೆ ಉತ್ತರವನ್ನು ಕೊಡಬೇಕಾಗುತ್ತೆ. ಯಾಕಂತಂದ್ರೆ confirmation ಸಿಗ್ತಾ ಇರುವಂತದ್ದು ಮೂರು ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಎಫ್ ಎಸ್ ಎಲ್ ವರದಿಯಲ್ಲಿ pakistan zindabad ಅಂದಿರೋದು ದೃಢ ಆಗ್ತಾ ಇದೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು.
yes okay Vishwanath, okay fine.
ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ. ಒಟ್ಟಾರೆಯಾಗಿ ಈಗ ಪೊಲೀಸರು ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ನಾವೇನ್ ನೋಡ್ತಾ ಇದ್ದೇವೆ, pakistan ಪರ ಘೋಷಣೆ ಕೂಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.